ಏ ದೇವಯ್ಯ, ದೇವಯ್ಯ,
Madam, don't allow inside the compound anybody.
Manasa Manasa, Devaiah ಇದ್ರೆ ಕಳಿಸು. ಓ Devaiah,
They are dealing with your document. ನಿಮ್ಮವ್ರು ಎಲ್ಲ ಡಾಕ್ಯುಮೆಂಟ್ ಪಬ್ಲಿಕ್ ಡಾಕ್ಯುಮೆಂಟ್ ಕೊಡ್ತಾರಲ್ಲ ಕೈಗೆ, ಪ್ರೈವೇಟ್ ಕೈಗೆ.
ಏ ಕೆಪ್ಪ ದೇವಯ್ಯ,
ಆ ಮುಖ್ಯ ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಾನೆ ಹೊರಗಡೆ. ಪಬ್ಲಿಕ್ ಡಾಕ್ಯುಮೆಂಟ್ ಇವ್ರ ಕೈಗೆ, ಪ್ರೈವೇಟ್ ಪರ್ಸನ್.
ಪಿ ಒ ಎಲ್ಲಿ ನಡ್ಕೊಂಡು ಹೋಗ್ಬೋದಾ? ಮುಂಚೆ ಮನೆ ಪಕ್ಕ ನಡ್ಕೊಂಡು ಹೋಗ್ಬೋದಲ್ಲ.
ಪಬ್ಲಿಕ್ ಡಾಕ್ಯುಮೆಂಟ್ ತಗೊಂಡು ಜೈಲ್ಗೆ ಹೋಗ್ಬಿಡ್ತಾರೆ ಇಬ್ರು. ಆಫೀಸ್ ಒಳಗಡೆ ನೀವು ಮಾಡೋ ಡೀಲು ಅವರು ಮಾಡೋ ಡೀಲ್ ಮಾಡೋದು. ಪಬ್ಲಿಕ್ ಡಾಕ್ಯುಮೆಂಟ್ ತಗೊಂಡು ನಿಮ್ಮ ರಿಜಿಸ್ಟರ್ ಸೈನ್ ಹಾಕ್ಸ್ಬಿಡಿ ಅವ್ರನ್ನ. Not good ಮಮ್ಮ, good, not good taste. ಜನ ಸಾಯ್ತಾ ಇದ್ದಾರೆ, ನೀವು ಮಧ್ಯದಲ್ಲಿ ಇವ್ರು ಮಧ್ಯದಲ್ಲಿ ಬೇರೆ ಸೇರ್ಕೊಂಡು ಜೊತೆಗೆ
ಇವರೆಲ್ಲ ಆಚೆನೆ ಇರ್ತಾರೆ ಸರ್, ಒಳಗೆ ಯಾರು ಬರಲ್ಲ ಸರ್.
ಅವರೆಲ್ಲ ಅನುಭವ ಅಂತೆ. ಅದಕ್ಕೆ ಹೈಕೋರ್ಟ್ ಜಡ್ಜ್ಮೆಂಟ್ ಬರೆದ್ಬಿಡಪ್ಪ, ಅನುಭವ ಆಗತ್ತೆ ನಿನಗೆ ಅಂತ. ಅನುಭವ ಹಿಂಗಿರುತ್ತೆ ಅಂತ ಬರ್ದಂತೆ.
ನಾನು ಅವ್ರ ಮುಖನೇ ನೋಡಿಲ್ಲ ಸರ್.
ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಅವರೇ ಬರೀತಾರೆ, ತಹಸೀಲ್ದಾರ್ ರಿಪೋರ್ಟ್ ಅವರೇ ಬರೀತಾರೆ, ತಹಸೀಲ್ದಾರ್ ಸಿಗ್ನೇಚರ್ ಅವ್ರದ್ದೇ ಇದೆ, ಎಲ್ಲ ಇದೆ. ಇವೆಲ್ಲ ಚೆಕ್ ಮಾಡ್ಬೇಕು. ಈ ಕಂಪೌಂಡ್ ಇದ್ರೆ ಕಂಪೌಂಡ್ ಕೊಟ್ಬಿಡ್ಬೇಕು.
ಸರಿ.
ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿಂಟೆಡ್ ಫಾರಮ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಹೋಗ ಆ ಕಡೆ ಸರ್ಕಾರಕ್ಕೆ ಮುಳಬಾಗಿಲು ಗ್ರಾಮಸ್ಥ ನಾವು ಬರೆಸಿಕೊಟ್ಟ ಮಹಾಜರು ತಗ ಈ ಥರ ಮಾಡಿದ್ ಏನಿದು? ಅದು ನಮ್ಮ ಇನ್ಸ್ಪೆಕ್ಟರ್ ಹೇಳಿ ಕೇಸ್ ರಿಜಿಸ್ಟರ್ ಮಾಡಿರಿ. ನೋ ಸರ್,
ಇವಾಗ ಕೇಳ್ಕೊತೀನಿ, ಇನ್ಮೇಲೆ ಇಂಥ ಕೆಲಸಗಳು ಬರಲ್ಲ, ಇನ್ಮೇಲೆ ಬರಲ್ಲ, ಇನ್ಮೇಲೆ ಇಂಥ ಕೆಲಸಗಳು ಬರೋದಿಲ್ಲ.
ಯಾಕೆ ಹಿಂಗೆ ಮಾಡ್ತೀರಿ ನೀವು? ಯಜಮಾನ್ರು ವಯಸ್ಸಾಗಿದೆ ನಿಮಗೆ, ಎಷ್ಟು ಕೆಲಸ ಮಾಡ್ತೀರಿ ನೀವು?
ಇಲ್ಲ ಸರ್, ಈ ನಡುವೆ ಇಂಥ ಬರಲ್ಲ, ಇನ್ಮೇಲೆ ಇಂಥ ಕೆಲಸಗಳು ಮಾಡೋದಿಲ್ಲ, ಇಂಥ ಕೆಲಸಗಳು ಇನ್ಮೇಲೆ ಮಾಡೋದಿಲ್ಲ.
ಎಲ್ಲ ಆಧಾರ ನಿಮ್ಮ ಹತ್ರ ಇದೆ.
ಎಷ್ಟು ಖಾತೆಗಳು ಮಾಡಿಸ್ಕೊಟ್ಟಿದ್ಯಪ್ಪ?
ವೆಂಕಟೇಶ ಮೂರ್ತಿ
ಇಲ್ಲ ಸರ್, ಇಲ್ಲ
ಎಷ್ಟು ಖಾತೆಗಳು ಮಾಡಿಸ್ಕೊಟ್ಟಿದ್ಯಾ?
ನಿಜ ಹೇಳ್ಬಿಡಿ, ಬಿಟ್ಬಿಡ್ತೀನಿ ನಾನು.
ಸರ್, ಇಲ್ಲ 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 ಸರ್, ಇಲ್ಲ ಸರ್,
ಹಾ,
ಎಷ್ಟು ಮಾಡ್ಕೊಟ್ಟಿದ್ದೀರಿ ಹಿಂಗೆಲ್ಲ?
ಹೇಳಿದ್ನೆ ಇಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ, ಮಾಡಿಲ್ಲ ಸರ್.
ಇದೆಲ್ಲ ಗೌರ್ಮೆಂಟ್ ಹೆಂಗ್ ಬರ್ತದೆ ನಿಮಗೆ
ಯಾರು ಆರ್ I?
ಇಟ್ಕೊಂಡಿದ್ವಿ ಅಷ್ಟೇ, ಇಟ್ಕೊಂಡಿದ್ವಿ ಅಷ್ಟೇ ಸರ್ ದಾಖಲೆಗಳು.
ಆರ್ I ಯಾರು? ಆರ್ I ಯಾರು?
ಸರ್? ಅಲ್ಲ, ನನಗೆ ಅರ್ಥ ಆಗಲಿಲ್ಲ. ನೀವು ಬರ್ಕೊಂಡು ಇಟ್ಕೊಂಡಿದ್ರೆ ನಿಮ್ಮ ಮನೆಯದೆಲ್ಲ ನೀವು ಇಟ್ಕೊಂಡು ತೊಂದರೆ ಇಲ್ಲ.
ಒಳ್ಳೆ ಮಾತಲ್ಲಿ ಕೇಳಿ.
ಪಬ್ಲಿಕ್ ಡಾಕ್ಯುಮೆಂಟ್ ಬಂದಾಗ ಈ ಕಂದಾಯ ಇಲಾಖೆ ವಂಶ ದೃಢೀಕರಣ ಪತ್ರ,
ಅದ್ಯಾರ್ದು? ಈಗ
ಉಪ ತಹಶೀಲ್ದಾರ್ ಬೈರಕೂರು ಹೋಬಳಿ ಮುಳಬಾಗಿಲು ತಾಲೂಕು.
ಹತ್ತು ವರ್ಷದಿಂದ ನೀವು ಮಾಡ್ತಿದ್ದೀರಾ ಅಂತ ನಮ್ಮ ಮಾಹಿತಿ ಇದೆ.
ಅವರು
ನಮ್ಗೆ ಗೊತ್ತಾಗಿದೆ, ಎಲ್ಲ ಗೊತ್ತಿದೆ.
ನೀವು ಯಾರ್ಯಾರು we are I ಮಾಡ್ಕೊ ಬರ್ಕೊಡ್ತಾ ಇದ್ರೆ ಎಲ್ಲ ಗೊತ್ತು. ನೀವೇ ನಿಜ ಹೇಳಿದ್ರೆ ಸಾಹೇಬ್ರು ಸುಮ್ಮನೆ ಬಿಟ್ಬಿಡ್ತಾರೆ, ಬಿಟ್ಬಿಡ್ತಾರೆ.
ನೀವೆಲ್ಲ ವಿಲೇಜ್ ಅಕೌಂಟೆಂಟ್ಗೆ, ತಹಶೀಲ್ದಾರ್ಗೆ, ಇಲ್ಲಿ ಸಬ್ ಎಲ್ಲ ನೀವೇ ಬರ್ಕೊಡೋದು, ಅವ್ರಿಗೇನು ಗೊತ್ತೇ ಇಲ್ಲ, ಎಲ್ಲ ನೀವು ಬರ್ಕೊಡೋದು ಅಂತ.
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್, ಏನಿಲ್ಲ, ಆ ರೀತಿ ಏನಿಲ್ಲ ಸರ್.
ಕರೆಕ್ಟ್ ತಾನೆ?
ನಮಗಿಂತ ಅವರೆಲ್ಲ ಬುದ್ಧಿವಂತರು, ನಾವೇನು ಬರ್ಕೊಳ್ಳೋದು ಅವ್ರಿಗೆ?
ಗೊತ್ತಾಗಿದೆ, ಒಪ್ಕೊಳ್ಳಿ, ಹೇಳಿ ಸಾಹೇಬ್ರೆ, ತಪ್ಪ.
ನಮ್ಮ ಗುಂಪಲ್ಲಿ ನಮ್ಮದು ಇಲ್ಲ ಸರ್, ನಮ್ದೇನು ಇಲ್ಲ ಮೇಡಮ್.
ನೀವೇನಾಗಿದ್ದೀರಾ ಇಲ್ಲಿ? ಮತ್ತೆ ಯಾಕೆ ಇಟ್ಕೊಂಡಿದ್ದೀರಾ ಡಾಕ್ಯುಮೆಂಟ್ಸನ್ನ?
ಸುಮ್ಮನೆ ಅದೇ ಇವತ್ತಿಗೆ ಗೊತ್ತಾಯ್ತಲ್ಲ, ಇನ್ಮೇಲೆ ಇಟ್ಕೊಳ್ಳಲ್ಲ, ಕೊಟ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ಯಾವ್ದು.
ಸೇಲ್ ಡೀಡ್, ಒರಿಜಿನಲ್ ಸೇಲ್ ಡೀಡ್ ಎಲ್ಲ ಇದೆಯಲ್ಲ ಮೇಡಮ್?
ಅಲ್ಲ, ನೀವು ಯಾರು ಇಷ್ಟಕ್ಕೂ ಏನಾಗಿದ್ದೀರಾ ಇಲ್ಲಿ?
ಇಲ್ಲ ಸರ್, ನಾವೇನು ಇಲ್ಲ ಮೇಡಮ್, ಸುಮ್ಮನೆ ಪಬ್ಲಿಕ್ ಆಗಿ ಬರ್ತೀವಿ ಹೋಗ್ತೀವಿ ಅಷ್ಟೇ, ನಮ್ದೇನಿಲ್ಲ ಸರ್.
ಅವ್ರು ನಮ್ಮ ಪ್ರೆಸ್ ಅವರೆಲ್ಲ ಪಬ್ಲಿಕ್ಕೆ, ಅವರೆಲ್ಲ ಪಬ್ಲಿಕ್ ಹಾಕ್ಬಿಟ್ಕೊಳಕ್ಕಾಗುತ್ತಾ ಹೇಳಿ?
ಇದೆ ಸರ್, ಈ ಲಾಗ್ ಆಯಿತು, ಇನ್ಮೇಲೆ ಇಂಥ ಕೆಲಸಗಳು ಮಾಡಲ್ಲ, ಕ್ಷಮಿಸ್ಬಿಡಿ,
ಹಾ, ಟೀಚರ್ ಬಾ ಈ ಕಡೆ. ಏನ್ ಮಾಡ್ತಿದ್ಯಾ ಹೇಳು, ಅದೇನ್ ಬ್ಯಾಗು ನಿಂದು?
ಕ್ಷಮಿಸ್ಬಿಡಿ.
ಸರ್, ನಮ್ದು ಈಸಿಗೆ ಅಪ್ಲೈ ಮಾಡೋಕ್ಕೆ.
ನಿಜ ಹೇಳು, ನೀವು ಸುಮ್ಮನೆ ಕತೆ ಹೇಳ್ಬೇಡ ನೀನು.
ನಿಜನೇ ಸರ್, ಸುಳ್ಳಾಗಿ ಹೇಳಿಲ್ಲ ಸರ್, ಅದು ದೇವ್ರು ನೋಡಿ.
ನೀವಂತ ಮೇಷ್ಟ್ರಾಗಿದ್ರಿ, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು.
ಸರ್, ಇಲ್ಲ ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ಇದು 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 ಓಪನ್ ಮಾಡಿ.
Madam, see, don't allow brokers inside the building.
Sir, ನನ್ನ ಹತ್ರ ಯಾರು ಬರಲ್ಲ ಸರ್. ನನ್ನ ಹತ್ರ ಯಾರು ಬರಲ್ಲ ಸರ್. ಇಲ್ಲಿ ಬರೀ
ಜನಗಳಿಗೆ ತೊಂದರೆ ಆಗ್ತಾ ಇದೆ. ನಿಮ್ಮವ್ರುಗಳು ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಡೋ ಅಲ್ಲಿ ಕೊಟ್ಟೋಗಿ ನಾವು ತಗೋತೀವಿ ಸಾಯಂಕಾಲ ಅಂತ ಅಲ್ವಾ?
ಹಲೋ, ಇಲ್ಲೇ ಇದೆ ಸಮಯ.
ಮುನ್ನೂರು ಕೊಡಿ ಸರ್.
ನನ್ನ ಹತ್ರ ಲೀಡರ್ಸ್ ಮಾತ್ರ ಬರ್ತಾರೆ ಸರ್.
ನೀವು ಗೊತ್ತಿಲ್ಲ, ನೀವು ನೋಡಲೇ ಇಲ್ಲ ಅಂತ.
ನಾನು ಇವ್ರು ನೋಡೇ ಇಲ್ಲ ಸರ್ ಯಾವತ್ತೂ.
ನೋಡ್ಬೇಕು ತಾಯಿ, ನೀವು ಬರೀ ಆಫೀಸ್ ಒಳಗೆ ಕೂತ್ಕೊಂಡಾಗಲ್ಲ, ಸ್ವಲ್ಪ ಬಂದಾಗ ಆ ಕಡೆ ಈ ಕಡೆ ಸ್ವಲ್ಪ ನೋಡ್ಬೇಕು.
ಸಿ ಸಿ ಕ್ಯಾಮ್ರಾ ಒಂದು ಹಾಕಿ.
Just observe your your officers.
ಸರಿ.
ಇಲ್ಲಿ ಯಾಕೆ ಸಿ ಸಿ ಕ್ಯಾಮ್ರಾ ಹಾಕಿಲ್ಲ ಆಚೆ ನೀವು?
ಅದು ಟೆಸ್ಟ್ ಮಾಡಬೇಕು ಅಂತ ಹೇಳಿ.
ರೆಡಿ ಐತೆ.